ಎಲ್ಲರಿಗೂ ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ಒಂದು ವಿಡಿಯೋ ಮಾಡ್ತಾ ಇರೋ ಮೂಲ ಉದ್ದೇಶ ಬಂದು, ರೈತರು ಯಾರೆಲ್ಲನ ಉಚಿತ ಬೋರ್ವೆಲ್ಗಾಗಿ, ಅಂದರೆ ಗಂಗಾ ಕಲ್ಯಾಣ ಯೋಜನೆಯ ಮುಖಾಂತರ ಬೋರ್ವೆಲ್ಲನ್ನು ಕೊರೆಸ್ಕೊಳ್ಳೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಈಗ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದ್ದಾರೆ. ಈಗ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಅದೇ ರೀತಿ ಈ ಯೋಜನೆಗೆ ಅರ್ಜಿ ಹಾಕಲು ಬೇಕಾಗಿರೋದು ಕೇವಲ 4 ಡಾಕ್ಯುಮೆಂಟ್ಗಳು ಮಾತ್ರನೇ. ಇಷ್ಟು ದಾಖಲೆಗಳಿದ್ದರೆ ನೀವು ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಈ ಯೋಜನೆಯ ಮುಖಾಂತರ 3.5 ಲಕ್ಷ ನಿಮ್ಮ ಒಂದು ಬೋರ್ವೆಲ್ ಹಾಕ್ಸೋದಕ್ಕೆ ಹಣನ ಅವರು ಗೌರ್ಮೆಂಟ್ ಕಡೆಯಿಂದನ ಸಹಾಯಧನವಾಗಿ ಕೊಡ್ತಾರೆ. ಹಾಗೆ ಈ ಒಂದು ಯೋಜನೆಯನ್ನು ತಂದಿರೋದು ಸಣ್ಣ ಮತ್ತು ರೈತರ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿಕೊಳ್ಳಲು, ಹಾಗೆ ಅವರ ಒಂದು ಏನು ಕೃಷಿ ಇರುತ್ತೆ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಪ್ರೋತ್ಸಾಹಧನವಾಗಿ ಈ ಒಂದು ಉತ್ತೇಜನವನ್ನು ಕೊಡ್ತಾ ಇದ್ದಾರೆ ಈ ಯೋಜನೆಯ ಮುಖಾಂತರ. ಹಾಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕಲು ಬೇಕಾಗಿರುವಂತಹ ದಾಖಲೆಗಳು Aadhaar card, PAN card, bank passbook, ಜಾತಿ ಆದಾಯ ಪ್ರಮಾಣ ಪತ್ರ, ರೈತನ ಭಾವಚಿತ್ರ, ಜಮೀನಿನ ದಾಖಲೆ, ಇಷ್ಟು ದಾಖಲೆಗಳಿರಬೇಕು. ಆದರೆ ಯಾರ ಹೆಸರಿನಲ್ಲಿ ಇರುತ್ತೆ ಕಂದಾಯ ಅವರ ಒಂದು ಡಾಕ್ಯುಮೆಂಟ್ಗಳು ಇಷ್ಟಿರಬೇಕು. ಅದೇ ರೀತಿಯಾಗಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದು ಆನ್ಲೈನ್ ಮುಖಾಂತರನೂ ಅರ್ಜಿ ಸಲ್ಲಿಸ್ಬೋದು. ಹಾಗೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಅಥವಾ ಗ್ರಾಮ ಪಂಚಾಯಿತಿಗೆ ಹೋಗಿ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಫಾರಮನ್ನು ಕೊಡ್ತಾರೆ. ಈ ಒಂದು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಈ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಎಲ್ಲರೂ ಪ್ರತಿ ವರ್ಷವೂ 5 ಜನ ರೈತರಿಗೆ ಸಹಾಯವಾಗಲಿ ಅಂತೇಳಿ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ಹೋಗಿ ನೀವು ಫಾರ್ಮನ್ನು ತಗೊಂಡು ನೀವು ಅಲ್ಲೇ ಮ್ಯಾನ್ಯುಯಲ್ ಆಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ನೀವು ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಹಾಗೆ ಈ ಯೋಜನೆಗೆ ಅರ್ಜಿ ಹಾಕಬೇಕಾದ್ರೆ ಕೆಲವೊಂದು ಕಂಡೀಷನ್ಗಳಿದ್ದಾವೆ. ಆ ಏನು ನಿಯಮಗಳನ್ನು ನಾವು ಪಾಲಿಸಬೇಕು ಅಂತ ಹೇಳಿದರೆ, 20 ಕುಂಟೆ ಅಥವಾ 5 ಎಕರೆಗಿಂತ ಕಡಿಮೆ ಭೂಮಿ ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು. ಅಂದರೆ ಯಾವುದೇ 5 ಎಕರೆಗಿಂತ ಜಾಸ್ತಿ ಒಂದು ಜಮೀನು ಇರಬಾರ್ದು, ಶ್ರೀಮಂತರಾಗಿರ್ಬಾರ್ದು. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಕೊಡಗು, ಶಿವಮೊಗ್ಗ ಜಿಲ್ಲೆಯ ರೈತರಿಗೆ ಕನಿಷ್ಠ 1 ಎಕರೆಯಾದರೂ ಇರಬೇಕು. ಅದೇ ರೀತಿ ಅರ್ಜಿದಾರರ ಯಾವುದೇ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಹುದ್ದೆಯಲ್ಲಿ ಇರಬಾರ್ದು. ಈಗಾಗಲೇ ಈ ಯೋಜನೆಯನ್ನು ತಗೊಂಡಿರಬಾರ್ದು. ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಒಬ್ಬ ರೈತರಿಗೆ ಒಂದು ಬಾರಿ ಮಾತ್ರನೇ ಅವಕಾಶವನ್ನು ಕೊಡೋದು. ಅದೇ ರೀತಿಯಾಗಿ ರಾಜ್ಯದ ಕಾಯಂ ನಿವಾಸಿ ಆಗಿರಬೇಕು. ಇವೆಲ್ಲ ಕಂಡೀಷನ್ಗಳನ್ನು ನೀವು ಪಾಲಿಸಿದ್ದೀರಾ ಅಂತ ಹೇಳಿದರೆ ಈ ಒಂದು ಯೋಜನೆಯ ಮುಖಾಂತರ ನೀವು ಏನು ಗಂಗಾ ಕಲ್ಯಾಣ ಯೋಜನೆಯನ್ನು ಸದುಪಯೋಗ ಪಡಿಸ್ಕೋಬೋದು. ಇದರಿಂದ ನೀವು ನಿಮ್ಮ ಒಂದು ಜಮೀನಿನಲ್ಲಿ ಬೋರ್ವೆಲನ್ನು ಕೊರೆಸಿ ನೀವು ನೀರಾವರಿಯಾಗಿ ನೀವು ಬೆಳೆಯನ್ನು ಬೆಳಿಬೋದಾಗಿದೆ. ಈ ರೀತಿಯಾಗಿ ಈ ಯೋಜನೆಯನ್ನು ರೈತರ ಒಂದು ಉತ್ತೇಜನಕ್ಕಾಗಿ ಜಾರಿಗೆ ತಂದಿದ್ದಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.